ಅಲ್ಲಿ ಅದ್ಭುತ ಲೋಕವೇ ಅನಾವರಣಗೊಂಡಿತ್ತು. ಶ್ವಾನಗಳು ತಮ್ಮಲ್ಲಿರುವ ಕೌಶಲ್ಯಗಳನ್ನ ಪ್ರದರ್ಶಿಸಿದವಲ್ಲದೆ ಬಾಂಬ್ ಪತ್ತೆ ಹಚ್ಚಿ ಆರೋಪಿಗಳನ್ನ ಹಿಡಿಯುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರವಾದವು. ಹಾಗಿದ್ರೆ ಯಾವುವು ಶ್ವಾನಗಳು, ಅದು ನಡೆದದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. ಕರ್ತವ್ಯ ಕೂಟದಲ್ಲಿ ತಮ್ಮಲ್ಲಿನ ಕೌಶಲ್ಯಗಳನ್ನ ಪ್ರದರ್ಶಿಸಿದ ಶ್ವಾನಗಳು. Davanagere ನಗರದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಕರ್ತವ್ಯ ಕೂಟ. ಆರೋಪಿಗಳ ಪತ್ತೆ, ಬಾಂಬ್ ಪತ್ತೆ ಹಚ್ಚುವ ಮೂಲಕ ಎಲ್ಲರ ಪ್ರಶಂಸೆಗೆ ಪಾತ್ರವಾದ ಶ್ವಾನಗಳು. ಬ್ಯಾಗ್ನಲ್ಲಿ ಬಾಂಬ್ ಇದೆಯಾ ಎಂದು ಪತ್ತೆ ಹಚ್ಚುತ್ತಿರುವ ಶ್ವಾನಗಳು. ಆರೋಪಿಗಳನ್ನ ಪತ್ತೆ ಹಚ್ಚಲು ವಾಸನೆ ಹಿಡಿಯುತ್ತಿರುವ ಶ್ವಾನಗಳು. ತಮ್ಮಲ್ಲಿರುವ ಕೌಶಲ್ಯತೆಯನ್ನ ಪ್ರದರ್ಶಿಸುತ್ತಿರುವ ಶ್ವಾನಗಳು. ಈ ದೃಶ್ಯ ಕಂಡು ಬಂದಿದ್ದು Davanagere ನಗರದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಮೈದಾನದಲ್ಲಿ. ಹೌದು, ಇಂದಿನಿಂದ 2 ದಿನಗಳ ಕಾಲ ಪೂರ್ವ ವಲಯ Davanagere ಯ 6ನೇ ವಲಯ ಮಟ್ಟದ ಪೊಲೀಸ್ ಕರ್ತವ್ಯ ಕೂಟವನ್ನ ಆಯೋಜನೆ ಮಾಡಲಾಗಿತ್ತು. Davanagere, ಚಿತ್ರದುರ್ಗ, ಶಿವಮೊಗ್ಗ, ಹಾವೇರಿ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗವಹಿಸಿದ್ದರು. ಪೊಲೀಸರಿಗಾಗಿ forensic science written test, criminal law written test, observation test, finger print practical, handling, lifting and packing practical, computer automation and computer awareness, police photography, police videography, dog competition, crime scene photography, medico legal oral test ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿದ್ದು, ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗವಹಿಸಿ ಬಾಂಬ್ ಪತ್ತೆ ಸೇರಿದಂತೆ ಇಲಾಖೆಯಲ್ಲಿ ಪ್ರತಿನಿತ್ಯ ಎದುರಾಗುವ ತನಿಖಾ ವಿಧಾನದ ಕೌಶಲ್ಯಗಳನ್ನು ಪ್ರದರ್ಶಿಸಿದರು. ಇಲ್ಲಿ ವಿಜೇತರಾದ ಸಿಬ್ಬಂದಿಗಳು ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆ ಅನಾವರಣಕ್ಕೆ ಇದು ಸೂಕ್ತವಾದ ವೇದಿಕೆಯಾಗಿದೆ.
ಈ ದಿವಸ 2 ದಿನಗಳ ಈಸ್ಟರ್ನ್ ರೇಂಜ್ ವಲಯ ಮಟ್ಟದ ಡ್ಯೂಟಿ ಮೀಟನ್ನು ಆರ್ಗನೈಸ್ ಮಾಡಿದ್ದಾವೆ. ಇದರದ್ದು ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ 4 ಜಿಲ್ಲೆಯಿಂದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಬಂದು ಈ ಒಂದು ಏನು ಡ್ಯೂಟಿ ಮೀಟಲ್ಲಿ scientific aids to investigation, forensic science related techniques ಇರ್ತದೆ, ಮತ್ತು ಸೈಬರ್ ಕ್ರೈಮ್ ಮತ್ತು ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಇರ್ತದೆ, ಆ್ಯಂಟಿ ಸಬೋಟೇಜ್ ಚೆಕ್ ರಿಲೇಟೆಡ್ ಇರ್ತದೆ, ಮತ್ತು ಡಾಗ್ ಸ್ಕ್ವಾಡ್ ರಿಲೇಟೆಡ್, ಹೀಗೆ ವಿವಿಧ ಕಾಂಪೊನೆಂಟ್ಸ್ ಇರ್ತದೆ. ಸೊ ಈಗಾಗಲೇ ನಮ್ಮ ಎಷ್ಟು ಅಧಿಕಾರಿ ಸಿಬ್ಬಂದಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ಜಿಲ್ಲೆಯಿಂದ ಕೂಡ 4 ಜಿಲ್ಲೆಯಿಂದ ಕೂಡ ಬಂದಿದ್ದಾರೆ. ಈಗಾಗಲೇ ಬೆಳಗ್ಗೆ ಉದ್ಘಾಟನೆ ಕಾರ್ಯಕ್ರಮ ಮಾನ್ಯ PDJ ಗೌರವಾನ್ವಿತ PDJ ಮೇಡಮ್ರವರ ಅಧ್ಯಕ್ಷತೆಯಲ್ಲಿ ಆಯಿತು. ಇವಾಗ ಎಲ್ಲ ರೀತಿಯಾದ ಕಾಂಪಿಟೇಷನ್ಸ್ ನಡೀತಾ ಇದೆ. ಎಲ್ಲ ಸಿಬ್ಬಂದಿ ಅಧಿಕಾರಿಗಳು ಭಾಗವಹಿಸ್ತಾ ಇದ್ದಾರೆ. ಇದಾದಮೇಲೆ ಅವರು ನೆಕ್ಸ್ಟು ಸ್ಟೇಟ್ ಲೆವೆಲ್ಗೆ ಹೋಗ್ತಾರೆ, ರಾಜ್ಯ ಮಟ್ಟದಲ್ಲಿ. ಅದಾದಮೇಲೆ ನ್ಯಾಷನಲ್ ಲೆವೆಲ್ಗೆ ಕೂಡ ಹೋಗ್ತಾರೆ. ಅಲ್ಲಿ ಎಲ್ಲ ಸೆಲೆಕ್ಟ್ ಆಗಿ ಬಂದವ್ರಿಗೆ ಕೂಡ ಈ ದಿವಸ ಸನ್ಮಾನ ಮಾಡಿದ್ರಿ.
ಸಿಬ್ಬಂದಿಗಳಲ್ಲಿ ಕೌಶಲ್ಯ ಜ್ಞಾನದ ಜೊತೆಗೆ ಅವರಲ್ಲಿನ ಟ್ಯಾಲೆಂಟ್ ಹೊರತರಲು ಈ ಕರ್ತವ್ಯ ಕೂಟ ಸಹಕಾರಿಯಾಗಿದೆ. ಕೂಟದಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಸಿಬ್ಬಂದಿಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಲಿದ್ದಾರೆ. ಇನ್ನು ಪೊಲೀಸ್ ಶ್ವಾನಗಳು ಕೂಡ ತಾವೇನೂ ಕಡಿಮೆ ಇಲ್ಲ ಎಂಬಂತೆ ತಮ್ಮಲ್ಲಿನ ಕೌಶಲ್ಯ ಪ್ರದರ್ಶಿಸಿದವು. ಅಪರಾಧಿ ಪತ್ತೆ, ಬಾಂಬ್ ಪತ್ತೆ ಸೇರಿದಂತೆ ಶ್ವಾನದ ಟ್ರೈನಿಯೊಂದಿಗೆ ಅದರ ಒಡನಾಟ ಸೇರಿದಂತೆ ವಿವಿಧ ಕೌಶಲ್ಯಗಳನ್ನು ಶ್ವಾನಗಳು ಪ್ರದರ್ಶಿಸಿದವು. ಇಲ್ಲಿನ ಆಯ್ಕೆಯಾದ ಶ್ವಾನಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಲಿದ್ದು, ಅಲ್ಲಿ ಪ್ರಶಸ್ತಿ ಪಡೆದ ಶ್ವಾನಗಳಿಗೆ ಹಾಗೂ ಟ್ರೈನಿಗಳಿಗೆ ಇಲ್ಲಿಯೂ ಅಭಿನಂದಿಸುವುದಾಗಿ ಎಸ್ಪಿ ತಿಳಿಸಿದರು.
ಟೆಕ್ನಾಲಜಿ ಮತ್ತು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ತುಂಬ ಇಂಪಾರ್ಟೆಂಟ್ ಇದೆ. ಈಗ ಬದಲಾದ ಕಾನೂನಿನಲ್ಲಿ ಕೂಡ ಡಿಜಿಟಲ್ ಎವಿಡೆನ್ಸಸ್ನು ಕೂಡ ನಾವು ಪ್ರೈಮರಿ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡಲಿಕ್ಕೆ ಅವಕಾಶಗಳಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಆಫೀಸರ್ಸ್ ಮತ್ತು ಸಿಬ್ಬಂದಿಗಳಿಗೆ ಅವರ ನೈಪುಣ್ಯತೆಗಳನ್ನು ಇಂಪ್ರೂವ್ ಮಾಡಲಿಕ್ಕೆ, ನಮ್ಮ ಇನ್ವೆಸ್ಟಿಗೇಷನಲ್ಲಿ ಎಫಿಷಿಯನ್ಸಿಯನ್ನು ತರಲಿಕ್ಕೆ, ಫೈನಲಿ ಹೇಳಬೇಕಂದ್ರೆ ನಮ್ಮ ಕೇಸಸ್ ಪ್ರಿವೆನ್ಷನ್, ಇದು ಪ್ರಿವೆನ್ಷನ್ ಮತ್ತು ಡಿಟೆಕ್ಷನ್ ಆಫ್ ಕ್ರೈಮ್ಗೆ ಎರಡೂ ಕೂಡ ಹೆಲ್ಪ್ ಆಗೋದ್ರ ಜೊತೆಗೆ ಇನ್ವೆಸ್ಟಿಗೇಷನನ್ನು ಸರಿಯಾಗಿ ಮಾಡಿ ಒಂದು ಒಳ್ಳೆಯ ರೀತಿಯಾದಂತಹ ಕನ್ವಿಕ್ಷನ್ನು ಪಡ್ಕೊಳ್ಳುವ ನಿಟ್ಟಿನಲ್ಲಿ ಹೆಲ್ಪ್ ಮಾಡ್ತದೆ. ಸೊ ಹಾಗಾಗಿ ಈಗ ನಡೀತಾ ಇದೆ. ನಾಳೆ ನಮಗೆ ವ್ಯಾಲಿಡಿಕ್ಟ್ರಿ ಪ್ರೋಗ್ರಾಮ್ ಇದೆ. ವಿಶೇಷವಾಗಿ ಡಾಗ್ ಸ್ಕ್ವಾಡ್ ಕೂಡ ನಮ್ಮಲ್ಲಿ 5 ಡಾಗ್ಸ್ ಇದ್ದಾವೆ. ಅದು ಎಲ್ಲಕ್ಕೆ ಕೂಡ ಅದರದ್ದೇ ಆದಂತಹ ನೈಪುಣ್ಯತೆ ಇದೆ. ಸೊ ಅದಕ್ಕೆ ಎಲ್ಲ ಜಿಲ್ಲೆಯಿಂದ ಕೂಡ ಅವು ಬಂದಿದ್ದಾವೆ. ಅದರದ್ದು ಕೂಡ ಇವಾಗ ಕಾಂಪಿಟೇಷನ್ ಇರ್ತದೆ. ಅದು ನೀವು ನೋಡ್ಬೋದು, ಇದ್ದು ನೋಡಿ, you can have a look of it.
ಒಟ್ಟಾರೆ Davanagere ಯಲ್ಲಿ ನಡೆದ ವಲಯ ಮಟ್ಟದ ಪೊಲೀಸ್ ಕರ್ತವ್ಯ ಕೂಟದಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಪಾಲ್ಗೊಂಡು ತಮ್ಮ ಟ್ಯಾಲೆಂಟ್ ಪ್ರದರ್ಶಿಸಿದರೆ, ಶ್ವಾನಗಳು ತಾವೇನೂ ಕಡಿಮೆ ಇಲ್ಲ ಎಂಬಂತೆ ತಮ್ಮ ಪ್ರತಿಭೆ ಅನಾವರಣಗೊಳಿಸಿದವಲ್ಲದೆ ಸಾರ್ವಜನಿಕರಿಂದ ಮೆಚ್ಚುಗೆಗೆ ಪಾತ್ರವಾದವು. ಏನೇ ಆಗಲಿ, ಶ್ವಾನಗಳ ಕಾರ್ಯ ನಿಜಕ್ಕೂ ಶ್ಲಾಘನೀಯ.